ತುಮಕೂರು ಲೋಕಸಭಾ ಚುನಾವಣೆ ಹಿನ್ನೆಲೆ ತುಮಕೂರು ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಯ ಸಂಕಲ್ಪ ಪತ್ರ ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಎನ್ಡಿಎ ಅಭ್ಯರ್ಥಿ ವಿ ಸೋಮಣ್ಣ, ತುಮಕೂರು ಜಿಲ್ಲೆ ಶೈಕ್ಷಣಿಕ ನಗರಿಯಾಗಿ ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತಿದೆ. ಶಿಕ್ಷಣ, ಕೈಗಾರಿಕೆ, ಕೃಷಿ, ನೀರಾವರಿ ಹಾಗೂ ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸುವುದು, ರೈಲ್ವೆ ಮಾರ್ಗಗಳು ಹಾಗೂ ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿ ಸೇರಿದಂತೆ ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳ ಅಭಿವೃದ್ಧಿಯ ಬಗ್ಗೆ ತುಮಕೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಾರ್ಯರೂಪಕ್ಕೆ ತರುವ ತುಮಕೂರು ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಯ ಸಂಕಲ್ಪ ಪತ್ರ ಇದಾಗಿರುತ್ತದೆ ಎಂದು ತಿಳಿಸಿದರು.
ಕೃಷಿ ಕಾರ್ಮಿಕರ, ಮಹಿಳೆಯರ, ಯುವಕರ ಹಾಗೂ ಪ್ರಗತಿಪರ ರೈತರ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಅನೇಕರ ಜೊತೆಯಲ್ಲಿ ಚರ್ಚೆ ಮಾಡಿ, ಸಂವಾದ ಮಾಡಿ ಲೋಕಸಭಾ ಕ್ಷೇತ್ರದ 5 ವರ್ಷಗಳ ಅವಧಿಯಲ್ಲಿ ಮಾಡಬೇಕಾಗಿರ್ತಕ್ಕಂಥ ಅನೇಕ ಪ್ರಮುಖ ಕೆಲವು ಕಾರ್ಯಕ್ರಮಗಳನ್ನು ಈ ಒಂದು ಸಂಕಲ್ಪ ಪತ್ರದಲ್ಲಿ ಜನರಿಗೆ ಭರವಸೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು bjp ಮಾಡಿದೆ. ಈಗಾಗಲೇ ಹೇಳಿದಾಗೆ ಕಳೆದ 5 ವರ್ಷದಲ್ಲಿ ಮಾನ್ಯ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ GS Basavaraj ಸಾಹೇಬರು ಅನೇಕ ಕೆಲವು ಕಾರ್ಯಕ್ರಮಗಳನ್ನು ಮಾಡಿದ್ರು. ಇನ್ನೂ ಕೆಲವು ಕಾರ್ಯಕ್ರಮಗಳು ಆನ್ಗೋಯಿಂಗ್ ಪ್ರಾಜೆಕ್ಟ್ಸ್, ಬೇರೆ ಬೇರೆ ಹಂತದಲ್ಲಿ ಅನೇಕ ಕಾರ್ಯಕ್ರಮಗಳಿದ್ವು. ಅವನ್ನು ಕೂಡ ಮುಂದುವರಿಸುವಂತಹ ಒಂದು ಪ್ರಯತ್ನ ಈ ಒಂದು ಸಂಕಲ್ಪ ಪತ್ರದಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಮುಖ್ಯವಾಗಿ ಕೃಷಿ ಕ್ಷೇತ್ರಕ್ಕೆ ನೀರಾವರಿ ಯೋಜನೆಗೆ ಏನು ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ರಾಷ್ಟ್ರೀಯ ಯೋಜನೆಯಾಗಿ ಘೋಷಣೆ ಮಾಡಿ 5,300 ಕೋಟಿ ಕೇಂದ್ರ ಸರ್ಕಾರ ಏನು ಘೋಷಣೆ ಮಾಡಿತ್ತು, ಅದನ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಜೊತೆ ಸಮನ್ವಯ ಮಾಡಿ ತತ್ಕ್ಷಣ ಹಣವನ್ನು ಬಿಡುಗಡೆ ಮಾಡಿ ಆ ಯೋಜನೆಗೆ ವೇಗವನ್ನು ಕೊಟ್ಟು ಈ ಭಾಗದ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಒಂದು ಸಂಕಲ್ಪವನ್ನು ನಾವು ಮಾಡಲಾಗಿದೆ. ಎತ್ತಿನ ಹೊಳೆ ಯೋಜನೆಯನ್ನ ಜಲಜೀವನ್ ಮಿಷನ್ ಯೋಜನೆಯೊಳಗೆ ತಗೊಂಡು ಬರಬೇಕು. ಅದರ ಮುಖಾಂತರ ನಮ್ಮ ಜಿಲ್ಲೆ ಅನೇಕ ಕೆರೆಗಳಿಗೆ ಕುಡಿಯುವ ನೀರಿನ ಯೋಜನೆ ಜಾರಿಗೊಳಿಸಬೇಕು ಅಂತಕ್ಕಂಥದ್ದು, ಅದನ್ನು ಕೂಡ ಒಂದು ಕಾಲಮಿತಿಯೊಳಗೆ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನ ನಾವು ಇದರಲ್ಲಿ ಹೊಂದಿದ್ದೇವೆ. ಅದೇ ರೀತಿ ಮುಖ್ಯವಾಗಿ ಇಲ್ಲಿ ತೆಂಗು ಹೆಚ್ಚು ಬೆಳೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಭಾಗದ ಏನು ತೆಂಗು ಉಪ ಉತ್ಪನ್ನಗಳ ಮಾರುಕಟ್ಟೆಯನ್ನು ಬೆಳೆಸಬೇಕು, ಜೊತೆಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ನಮ್ಮ ಏನೋ ಒಂದು ದೊಡ್ಡ ಕಾರ್ಖಾನೆಯನ್ನ ಪ್ರಾರಂಭ ಮಾಡಿ ಆ ಉಪಕಸುಬುಗಳು ಅದಕ್ಕಿಂತ ಉಪ ಉತ್ಪನ್ನಗಳನ್ನ ಉಪಯೋಗಿಸಿ ಅದರ ಮೌಲ್ಯವನ್ನ ಹೆಚ್ಚು ಮಾಡಲಿಕ್ಕೆ ಏನ್ ಬೇಕು ಆ ರೀತಿ ಮಾಡ್ತಕ್ಕಂಥ ಒಂದು ಕಲ್ಪನೆಯನ್ನು ಕೂಡ, ಒಂದು ಸಂಕಲ್ಪವನ್ನು ಕೂಡ ನಾವು ಮಾಡಿದ್ದೇವೆ. ಅದೇ ರೀತಿ ಏನು ಬೆಂಬಲ ಬೆಲೆ ಘೋಷಣೆ ಆಗಿದೆ, ಆದ್ರೆ 2 ತಿಂಗಳು 3 ತಿಂಗಳು ಆ ರೀತಿ ಖರೀದಿ ರಾಜ್ಯ ಸರ್ಕಾರದ ಕೆಲವು ಕಾರಣಗಳಿಂದ ಖರೀದಿನೂ ಆಗ್ತಾ ಇಲ್ಲ. ಅದಕ್ಕೆ ನಾವು ಯೋಚನೆ ಮಾಡಿದ್ದೀವಿ, ಇದು ಪೂರ್ಣ ಅವಧಿಯಲ್ಲಿ 12 ತಿಂಗಳು ಕೂಡ ಬೆಂಬಲ ಬೆಲೆಯಲ್ಲಿ ಕೊಬ್ಬರಿ ಖರೀದಿ ಮಾಡಬೇಕು ಅಂತಕ್ಕಂಥ ಒಂದು ರೀತಿಯನ್ನ ನಾವೇನು ಕೇಂದ್ರ ಸರ್ಕಾರದ ಜೊತೆಯಲ್ಲಿ ಮಾತಾಡಿ ಆ ಒಂದು ಸಂಕಲ್ಪವನ್ನು ಕೂಡ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಮುಖ್ಯವಾಗಿ ಕೈಗಾರಿಕೆಗಳಲ್ಲಿ ಕೈಗಾರಿಕೋದ್ಯಮವನ್ನು ಬೆಳೆಸಬೇಕು. bengaluru ನಂತರ ಅತ್ಯಂತ ವೇಗವಾಗಿ ಇವತ್ತು ಇಲ್ಲಿ ತನಕ ಕೇಂದ್ರ ಸರ್ಕಾರದ ಒಂದು ಸಹಕಾರದೊಂದಿಗೆ ದೊಡ್ಡ ಮಟ್ಟದ ಕೈಗಾರಿಕೆಗಳ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮತ್ತಷ್ಟು ಅದಕ್ಕೆ ವೇಗವನ್ನು ಕೊಡ್ತಕ್ಕಂಥದ್ದು, ಕೃಷಿ ಮತ್ತು ತೋಟಗಾರಿಕೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು, ಕೇಂದ್ರ ಸರ್ಕಾರದ ಏನು ಒಣ ಬೇಸಾಯ ಸಂಶೋಧನೆ ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದು, ಮತ್ತೆ ಮುಖ್ಯವಾಗಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಇವತ್ತು ಉಗ್ರಾಣಗಳ ಕೊರತೆ ಇದೆ. ಅದೇ ರೀತಿ ಶೀತಲೀಕರಣ ಘಟಕಗಳ ಕೊರತೆ ಇದೆ. ಕೇಂದ್ರ ಸರ್ಕಾರ ತನ್ನದೇ ಆದಂಥ ಒಂದು ಯೋಜನೆ ರೂಪಿ FPOಗಳ ಮುಖಾಂತರ ಈ ಒಂದು ಉಗ್ರಾಣ ಮತ್ತು ಶೀತಲೀಕರಣ ಘಟಕಗಳನ್ನು ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪ ಏನು ಕೇಂದ್ರ ಸರ್ಕಾರ ಮಾಡಿದೆ, ಅದಕ್ಕೆ ಪೂರಕವಾಗಿ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಆ ಒಂದು ಉಗ್ರಾಣ ಮತ್ತು ಶೀತಲೀಕರಣ ಘಟಕಗಳನ್ನು ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಕೂಡ ನಮ್ದಿದೆ. ಅದೇ ರೀತಿ ತುಮಕೂರು ನಗರದಲ್ಲಿ ಏನು PG medical ಆ ಒಂದು ವ್ಯವಸ್ಥೆಗೆ ಈಗಾಗಲೇ ಮೆಡಿಕಲ್ ಕಾಲೇಜ್ AIMS ಅಂತ ಏನು ಮೆಡಿಕಲ್ ಕಾಲೇಜನ್ನು ಮಾಡಬೇಕು ಅಂತ ಸೆಂಟ್ರಲ್ ಅಂತೇಳಿ PG ಈಗೇನು basavaraj bommai ಸಾಹೇಬರು ಮುಖ್ಯಮಂತ್ರಿಗಳಿದ್ದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಅದಕ್ಕೆ ಅನುಮೋದನೆ ಕೊಟ್ಟಿತ್ತು. ಅದನ್ನು ಮುಂದುವರಿಸಿ ಮತ್ತಷ್ಟು ವೇಗವಾಗಿ ಅದನ್ನು ಕಾರ್ಯಗತ ಮಾಡ್ತಕ್ಕಂಥ ಒಂದು ನಿರ್ಣಯವನ್ನು ಕೂಡ ಈ ಸಂಕಲ್ಪ ಪತ್ರದಲ್ಲಿ ನಾವು ತಗೊಂಡಿದ್ದೇವೆ. ಅದೇ ರೀತಿ ಏನು ಶಿಕ್ಷಣಕ್ಕೋಸ್ಕರ ಯಾವ ನವೋದಯ ಇರ್ಬೋದು, ಕೇಂದ್ರೀಯ ವಿದ್ಯಾಲಯ ಇರ್ಬೋದು, ಮಧುಗಿರಿ ವಿಭಾಗ ಮತ್ತು ತಿಪಟೂರು ವಿಭಾಗಗಳಲ್ಲಿ ಮತ್ತಷ್ಟು ಶಾಖೆಗಳನ್ನು ತೆಗೆಯುವುದರ ಮುಖಾಂತರ ಆ ಬಡ ವಿದ್ಯಾರ್ಥಿಗಳಿಗೆ ಮತ್ತು ಉತ್ತಮವಾಗಿರ್ತಕ್ಕಂಥ ಶಿಕ್ಷಣಕ್ಕೆ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಆಗಿದೆ. ಎಲ್ಲ ಆರೋಗ್ಯದ ದೃಷ್ಟಿಯಿಂದ ಎಲ್ಲ ಏನು ಇವತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ 100 ಬೆಡ್ ಇಟ್ಟಿರ್ತಕ್ಕಂಥದ್ದನ್ನ 150, 200 ಬೆಡ್ ಅಂದ್ರೆ ಹೆಚ್ಚು ಅದನ್ನ ಮತ್ತಷ್ಟು ಜಾಸ್ತಿ ಅದನ್ನ ಮಾಡಿ ಆ ಭಾಗದ ಜನರಿಗೆ ಉಪಯೋಗ ಆಗ್ತಕ್ಕಂಥದ್ದು. ಮತ್ತೆ ಸೂಪರ್ ಸ್ಪೆಷಲ್ ಹಾಸ್ಪಿಟಲ್ ಏನು ಇವಾಗಲೇ ಸೋಮಣ್ಣವರು ಅವರ ಕ್ಷೇತ್ರದಲ್ಲಿ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಅದರ ಲಾಭ ಆ ಭಾಗದ ಜನರು ತಗೊಳ್ತಾ ಇದ್ದಾರೆ. ಆ ರೀತಿಯ ಕಲ್ಪನೆಯನ್ನ ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾಡಬೇಕು ಅಂತಕ್ಕಂಥದ್ದಿದೆ. ಡಯಾಲಿಸಿಸ್ ಸೆಂಟರ್ಸ್ ಅನ್ನ ಏನು ಕೆಲವು ಕಡೆ 10 ಬೆಡ್ ಇದೆ, ಅದನ್ನು 20 ಬೆಡ್ ಮಾಡಬೇಕು, 20 ಬೆಡ್ ಇದ್ದದನ್ನ 50 ಬೆಡ್ ಮಾಡಿ ಮತ್ತಷ್ಟು ಅದಕ್ಕೆಲ್ಲ ಉಪಯೋಗ ಆಗೋ ರೀತಿಯಲ್ಲಿ ಅದನ್ನು ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ಕೂಡ ಮಾಡಿದ್ದಾರೆ. ಬೆಂಗಳೂರಿಂದ ನಮ್ಮ ಏನು ತುಮಕೂರಿಗೆ ಫ್ಲೈಓವರ್ ಡೈರೆಕ್ಟ್ ಎಕ್ಸ್ಪ್ರೆಸ್ ಲೈನ್ ಅಂತಕ್ಕಂಥದ್ದನ್ನ ಮಾಡ್ತಕ್ಕಂಥದ್ದಕ್ಕೆ ಕೂಡ ಅವರು ಈಗಾಗಲೇ ಸಂಕಲ್ಪ ಮಾಡಿದ್ದಾರೆ. ಅದೇ ರೀತಿ ಏನಿವತ್ತು ಬೇರೆ ಬೇರೆ ರಾಷ್ಟ್ರೀಯ ಹೆದ್ದಾರಿಗಳು ಎಲ್ಲೆಲ್ಲಿ ರಾಜ್ಯ ಹೆದ್ದಾರಿಗಳು ಎಲಿಜಿಬಿಲಿಟಿ ಇದೆ ಅವೆಲ್ಲವನ್ನು ಕೂಡ ತೆಗೆದುಕೊಂಡು ರಾಷ್ಟ್ರೀಯ ಹೆದ್ದಾರಿಗಳನ್ನಾಗಿ ಉನ್ನತೀಕರಣಗೊಳಿಸಬೇಕು, ಸಾರಿಗೆ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥದ್ದು. ಅದೇ ರೀತಿ ಗ್ರಾಮೀಣ ಪ್ರದೇಶದ ಕುಗ್ರಾಮಗಳಿಗೆ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಿಂದ ಸಂಪರ್ಕವನ್ನು ಕಲ್ಪಿಸಿಕೊಡ್ತಕ್ಕಂಥ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಅದಕ್ಕೆ ಪೂರಕವಾದಂಥ ವ್ಯವಸ್ಥೆಯನ್ನು ಹೆಚ್ಚು ಪ್ರಮಾಣದಲ್ಲಿ ಅದರ ಅನುದಾನವನ್ನು ತಂದು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಈ ಸಂಕಲ್ಪ ಪತ್ರದಲ್ಲಿ ಇದೆ. ಅದೇ ರೀತಿ ರೈಲ್ವೆ ಮೇಲ್ಸೇತುವೆಗಳು ಎಲ್ಲೆಲ್ಲಿ ಅವಶ್ಯಕತೆ, ತುಮಕೂರು ನಗರ ಇರ್ಬೋದು, ತಿಪಟೂರು ಇರ್ಬೋದು, ಯಾವ್ಯಾವದಲ್ಲಿ ಈಗ ಅವಶ್ಯಕತೆ ಇದೆ ಅವೆಲ್ಲವನ್ನು ಕೂಡ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿದ್ದೇವೆ. ಸಿದ್ದರ ಬೆಟ್ಟದ ಸಮೀಪ ಆಯುಷ್ ಪಾರ್ಕ್ ಅನ್ನು ಮಾಡಬೇಕು, ಒಂದು ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಬೇಕು. ಅಲ್ಲಿರ್ತಕ್ಕಂಥ ಮೂಲಭೂತ ಏನಿವತ್ತು ಆಯುರ್ವೇದದ ಅನೇಕ ಸಸ್ಯ ಒಂದು ವ್ಯವಸ್ಥೆ ಇದೆ, ಅದನ್ನು ಉಪಯೋಗಿಸಿಕೊಂಡು ಅದರ ಲಾಭವನ್ನ ಪಡೆಯಬೇಕು ಅಂತಕ್ಕಂಥದ್ದನ್ನು ಕೂಡ ಈಗಾಗಲೇ ಆಗಿದೆ. ESI ಆಸ್ಪತ್ರೆ ಸ್ಥಾಪನೆ ಈಗಾಗಲೇ ಘೋಷಣೆ ಆಗಿದೆ, ಜಾಗ ಕೊಟ್ಟಿದೆ, ಅದನ್ನು ತಕ್ಷಣ ಶೀಘ್ರಗತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಆಗಿದೆ. ತುಮಕೂರು, ವಸಂತ ನರಸಾಪುರ ಮತ್ತು ತಿಪಟೂರಿನಲ್ಲಿ ಕೂಡ ಒಂದೊಂದು ಈ ಒಂದು ESI ಆಸ್ಪತ್ರೆಗಳನ್ನ ಹೊಸದಾಗಿ ಅದನ್ನ ಜಾರಿ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ನಮ್ಮ ಇದರಲ್ಲಿ ಮಾಡಿದೆ. ತುಮಕೂರು ಹೈಟೆಕ್ ಮಹಿಳೆ ಮತ್ತು ನವಜಾತ ಶಿಶುಗಳ ಆರೈಕೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅದನ್ನು ಉನ್ನತೀಕರಣಗೊಳಿಸಬೇಕು, ಈಗಿದೆ ಮತ್ತಷ್ಟು ದೊಡ್ಡ ಪ್ರಮಾಣದಲ್ಲಿ ಅದನ್ನು ಮಾಡಬೇಕು ಅಂತಕ್ಕಂಥ ಸಂಕಲ್ಪ.